ಗನ್ ತೆಗ್ದು ತೋರ್ಸೋಕ್ಕೆ ನಿನ್ಗೇನು ಅಧಿಕಾರ ಇದೆ?
ನಿಮಗೆ
ಇರೋ ಮರೆ.
ಹಾಂ ಸರಿ, ನೀನು ಯಾವುದಾದ್ರೂ
ಇವರೇ ಗನ್ನ ಇದು ಇಲ್ಲಿ
ನೀನು
ಆಗಿರಲಿ,
ಇಲ್ಲಿ
ಯಾವ್ದಾರ ಇಟ್ಕೋ, ನೀನು ಯಾವ್ದಾರ ಇಟ್ಕೋ,
ಯಾವ್ದಾರ ಇಟ್ಕೊಂಡಿರೋ,
ಇವರೇ ಸಣ್ಣ ಗನ್ನ ಇವ್ರ ಇದು.
ಆದ್ರೆ ನಮ್ಮ ಹತ್ರ ಇಟ್ಕೋಬೇಡ.
ನೀನು ಯಾವ್ದಾರ ಇಟ್ಟಿರೋ,
ನೀನು ನಮ್ಮ ಹತ್ರ ಇಟ್ಕೋಬೇಡ. ನೀನು ಏನ
ಹಾ
ನೀನು ಯಾವ್ದಾರ
ಗಮ್ಯಾರ ಇಟ್ಕೋ, ಒರಿಜಿನಲ್ ಇಟ್ಕೋ, ಅದು
ಹಾ
ಇಟ್ಟಿರೋ, ನನಗೆ ನೀನು
ನಿನ್ನ ಹತ್ರ
ಹಾ
ಗನ್ ತೆಗ್ದು ತೋರಿಸ್ದೆ ಅಲ್ವಾ?
ಆಯ್ತಾ?
ಯಾಕೆ ತೋರಿಸ್ದೆ?
ಆಯ್ತು, ಗನ್ನ ಇದು, ಗನ್ನ ಇದು ಪ್ಲಾಸ್ಟಿಕ್ ಗನ್ನಪ್ಪ.
ಹಾಂ, ಇದು ಸರಿಯಪ್ಪ, ಡೂಪ್ಲಿಕೇಟೇ ಆಗಲಿ, ಡೂಪ್ಲಿಕೇಟ್ ಆಗಲಿ, ಹೇ ಡೂಪ್ಲಿಕೇಟ್ ಆಗಲಿ,
ನೀ ಏನಾರ ಇಟ್ಕೋ, ನೀನು ಅದನ್ನ ತೋರಿಸಿದ್ರೆ ನಾವೇನು
ಹಾ
ಸರಿನಾ?
ಹೆದರ್ಕೊಳ್ಳೋರಲ್ಲ
ಹಾ
ನೀ ಡೂಪ್ಲಿಕೇಟ್ ತೋರಿಸ್ದೋ ಒರಿಜಿನಲ್ ತೋರಿಸ್ದೋ,
ನಾವು.
ಹಾ
ನನಗೆ ಗನ್ ತೋರಿಸ್ದಲ್ವಾ? ಹಾಂ, ನನಗೆ ಗನ್ ತೋರ್ಸಕ್ಕೆ ಇಟ್ಟವ್ರು ನಿನ್ನ ಆಫೀಸಲ್ಲಿ.
ಅದು ಯಾರು? ಓ ಆಯ್ತಪ್ಪ, ಈಗೇನೀಗ ಆಯ್ತು ಬಿಡಿ, ಆಯ್ತು ಬಿಡಿ.
ಹಾಂ ಸರ್, ASI phone ಮಾಡು.
ಮಾತಾಡೋದಾ? ಆಯ್ತು.
ಅಲ್ಲ, ಗನ್ ತೋರ್ಸಕ್ಕೆ ಇಟ್ಟಿದ್ದಾರೆ ಇವನ್ನ ಕೆಲಸಕ್ಕೆ.
ಇವಾಗ ನೀವು ಮ್ಯಾನೇಜರಾ? ನೀವು ಮ್ಯಾನೇಜರಾ?
ಹಾಂ, ಇವರು ಮ್ಯಾನೇಜರ್ MCom ಇವರು, ಸರಿನಾ? ಗನ್ ತೋರ್ಸಕ್ಕೆ ಇಟ್ಟಿದ್ದಾರೆ ಸರ್ ಇವನ್ನ.
ಯಾರು ಇವರು ಗನ್ ತೋರಿಸಿದ್ದು?
ಹಾಂ, ಗನ್ ತೆಗೆದ್ಬಿಟ್ಟು ನನಗೆ ಎದೆಗಿಡ್ತೀಯಲ್ಲ ನೀನು, ನಿಂಗೆ ಎಷ್ಟಿರ್ಬೇಕಿರೋ?
ಗನ್ ತೋರಿಸಿದ ಯಾರು ಹೇಳಿ? ಏನ ಯಾರು ಇಟ್ಟಿರೋದು ಎದೆಗೆ?
ಹಾಂ, ನೀನು ಇವಾಗ ಇಟ್ಟಲ್ಲ.
ನೀವು ಸುಳ್ಳು, ನಾನು ಸುಳ್ಳು ಹೇಳ್ತೀನಿ ಅಷ್ಟೇ, ಇನ್ನೇನಿಲ್ಲ.
ಹಾಂ, ಏನು ಸುಳ್ಳು ಹೇಳ್ತೀಯಾ?
ಕ್ಯಾಶ್ ಕಿತ್ಕೊಂಡ್ ಬಂದ್ರು ಅಂತ, ಕ್ಯಾಶ್ ಕಿತ್ಕೊಳಕ್ ಬಂದ್ರು ಅಂತ, ಕ್ಯಾಶ್ ಕಿತ್ಕೊಳಕ್ ಬಂದ್ರು ಅಂತ.
ಏನು ಸುಳ್ಳು ಹೇಳ್ತೀಯಾ? ಕ್ಯಾಶ್ ಕಿತ್ಕೊಳಕ್ಕೆ ಬಂದ್ಬಿಟ್ಟು ಸುಳ್ಳು ಹೇಳ್ತೀಯಾ?
ಹಾ, ಕ್ಯಾಶ್ ಕಿತ್ಕೊಂಡ್ ಬಂದ್ರೆ ಸುಳ್ಳಲ್ಲ, ನಿಜನೇ.
ಸುಳ್ಳು. ಹಾಂ, ಎಲ್ಲಿ ಕಿತ್ಕೊಂಡು ಬಂದಿದ್ದೀವಪ್ಪ?
ನೀವು ಕ್ಯಾಶ್ ಕಿತ್ಕೊಂಡ್ ಬಂದ್ರೆ ನಿಜನೇ ಅದು.
ನಾವು ಬಂದಿದ್ದೀವಿ ಆಫೀಸಿಗೆ.
ನೀವು ಬಂದ ಕೈ ಹಾಕಿದ್ರಲ್ಲಿ ಏನು ಒಡೆಯಕ್ ಬಂದ್ರಲ್ಲಪ್ಪ ನನಗೆ.
ಬಂದಿರೋದು ಏನಕ್ಕೆ? ನೀನು ಹೇಳ್ತಿದ್ದೀನಿ ಕೇಳು, ನೀನು ನನ್ನ ಹತ್ರ ಡಬಲ್ ಗೇಮ್ ಮಾಡಿದ್ರೆ ನಾನು ನಿನಗಿಂತ ಹೆಚ್ಚಾಗಿ ಆಡ್ತೀನಿ ಡಬಲ್ ಗೇಮು.
ಹಾ ಹಾ ಅಯ್ಯೋ, ಡಬಲ್ ಗೇಮ್ ಮಾಡ್ತಿರೋದೆ.
ನಾನು ಬಂದಿರೋದು ಆಫೀಸಲ್ಲಿ ವಿಚಾರಣೆ ಮಾಡೋಕೆ ಬಂದಿದ್ದೀನಿ.
ಓ ಸುಮ್ಮನಿರಿ, ಆಯ್ತು.
ನೀನು ನನಗೆ ಗನ್ ತೋರಿಸಿ ಎದುರ್ಸೋಕ್ಕೆ ನೀನು ಯಾವನೋ? ಹಾಂ, ನೀನು ಗನ್ ತೋರಿಸಿ ಎದುರ್ಸೋಂಥವನಾಗ್ಬಿಟ್ಟಿದ್ಯಾ?
ಗನ್ ತೋರ್ಸ ನಾನಲ್ಲ
ಹಾಂ, ಬೇಕಾಬಿಟ್ಟಿ ಮಾತಾಡ್ತಿದ್ಯಾ ಇಷ್ಟ ಬಂದಂಗೆ.
ಮ್ಯಾನೇಜರ್
ಹರಿ ಸರ್, ಹಲೋ ಹರಿ ಸರ್, ಕೇಳಿಸ್ತಿದ್ಯಾ?
ಸರಿ ಆಯ್ತು, ಸರಿ ದಾನಿ ದಾವಡ ಬನ್ನಿ.
ಹಲೋ ಸರ್, ಕೇಳಿಸ್ತಾ ಇಲ್ವಾ?
ನಾವು ಒಳ್ಳೆ ರೀತಿ ಹೋಯ್ತೀವಿ ಸರ್. ನಮ್ಗೆ ಏನಂದ್ರೆ
ಹಲೋ
ಇವರ, ನನಗೆ ನೋಡಿ ನಿಮ್ಮನ್ನ ಗೊತ್ತು, ತಿತಿಮತಿ
ನಮಗೆ ಗೊತ್ತು, ಒಳ್ಳೆ ರೀತಿ ಹೋಯ್ತೀವಿ.
sir, Hari sir, sir
ಓದಿರೋದು ಗೊತ್ತು, ಓಕೆನಾ?
ಹೌದು.
ಕೇಳಿಸ್ತಿದ್ಯಾ? ಇವಾಗ ಕೇಳಿಸ್ತಿದ್ಯಾ?
ಇವರು ಫಸ್ಟ್ ಮಾತಾಡಿ ತಪ್ಪು. ಇವರು ಫಸ್ಟು ಏನ್ ಮಾಡ್ತೀಯ ಹೋಗಲ್ಲ.
ನಾನು ಆಫೀಸಿಗೆ
ನಿಮಿಷ, ಏನಕ್ಕೆ
ಆ ಹೋದ್ ಶನಿವಾರ ಹೋಸತಿ ಕಣ್ ತೋರ್ಸಲ್ಲ ಕಣ, ಏನ್ ಮಾಡ್ತೀಯ ಹೋಗೋ ಅಂತ ಹೇಳೋರು.
ಬಂದೆ.
ಯಾರು ಇವ್ರು ಬೇಜಾರಲ್ಲ ಇವರಿಂದ ನನಗೆ 5 ಸತಿ
ಒಂದು ನಿಮಿಷ, ನಾನು ಆಫೀಸಿಗೆ ಬಂದೆ. ಬಂದ್ಬಿಟ್ಟು ಸ್ಟೇಟ್ಮೆಂಟ್ ಚೆಕ್ ಮಾಡಿದೆ.
ಏನಾದ್ರು
ಸ್ಟೇಟ್ಮೆಂಟಲ್ಲಿ ಅಲ್ಲಿ ಕ್ಲೈಮ್ ಸೆಟ್ಲ್ಮೆಂಟ್ ಅಂತ ಬಂದೈತೆ.
ಕಮಿಟ್ಮೆಂಟ್ ಇರುತ್ತಲ್ವ?
ಇಲ್ಲಿ ಅಕೌಂಟು ಕ್ರೆಡಿಟ್ ಆಗಿರಲಿಲ್ಲ. ನಾನು ದರ್ಶನ್ ಸರ್ ಹತ್ರ ಮಾತಾಡಿದೆ.
ಕೇಳಿಲ್ಲ ಮಾತು. ನೀನು ತುಂಬಾ
ಮಾತಾಡಿದಾದ್ಮೇಲೆ ನಾನು ಇವನು ಈ ಥರ ಮಾತಾಡ್ತಾನಲ್ಲ, ಕೆಲ್ಸಕ್ಕೆ ಏನಕ್ಕೆ ಇಟ್ಕೊಂಡಿದ್ದೀರಿ ಈ ಥರ ಮಾತಾಡ್ಸ್ಕೊಳ್ಳೋಕ್ಕೆ?
ತಲೆನೋವು ಇರುತ್ತೆ.
ನಾವು ಕಸ್ಟಮರ್ಗಳು ಈ ಥರ ಮಾತಾಡ್ಸ್ಕೋಬೇಕಾ ಅಂತ ನಾನು ಕೇಳಿದ್ರೆ,
ಸರಿ ಅನ್ಸ್ತಲ್ಲ.
ಗನ್ ತೆಗೆದು ನನಗೆ ಎದೆಗಿಡ್ತಾನಲ್ಲ, ಮಾಮೂಲಿ ಡೂಪ್ಲಿಕೇಟ್ ಗನ್ ತೆಗೆದ್ಬಿಟ್ಟು ಬ್ಯಾಗಲ್ಲಿ ಮಡಿಕೊಂಡವನೇ, ತೆಗ್ದು ಗನ್ನ ತೆಗೆದು ಎದೆ ಮೇಲೆ ಇಡ್ತಾನಲ್ಲ, ಇವನು ಕೆಲ್ಸಕ್ಕೆ ಏನಕ್ಕೆ ಇಟ್ಕೊಂಡಿದ್ದೀರಿ?
ಪ್ರಾಬ್ಲಮ್ ನೋಡಿ
ಏನು ಸರ್?
ಬಂದು
ಹಾಂ, ಈಗ ASI ಕಾಲ್ ಮಾಡ್ತೀನಿ, ಈಗ ASI ಕಾಲ್ ಮಾಡ್ತೀನಿ, ಬರ್ತಾರೆ, ಮಾತಾಡಿಸ್ತೀನಿ.
ನಮ್ಗೆ ಏನು
ಇವನು ಏನು ಅನ್ಕೋಬಿಟ್ಟವನು ಇವನು? ಹಾಂ,
ಇಲ್ಲ ಅಂದ್ರೆ ನಾವ್ ಇಲ್ಲಿ ಗಂಟ ಬರಲ್ಲ, ಅರ್ಥ ಆಯ್ತಾ ಸರ್?
ನೀನು ಬರೀ ಒಂದೂರು ನೀರು ಕುಡ್ದಿರ್ಬೋದು, ನಾವು 1000 ಕಡೆ ಸುತ್ತಿರೋರು.
ಇಲ್ಲಿ ನಾವು ಇಲ್ಲಿ ಗಂಟ ಬರಲ್ಲ, ಸುಮ್ನೆ ನಾವ್ ಇಲ್ಲಿ ಗಂಟ ಬರಲ್ಲ.
ಏ ಸರ್, ಅದು ಪ್ಲಾಸ್ಟಿಕ್ ಗನ್ ಸರ್ ಅದು.
ಹಾಂ
ನಾನು ಕೈಲಿ ಹಿಡ್ಕೊಂಡಿದ್ದು, ಇವ್ರು ನನಗೆ ಹೊಡೆಯಕ್ಕೆ ಬಂದ್ಬಿಟ್ಟು ಅಂತ ಹೇಳ್ತಿದ್ದಾರೆ ಇಲ್ಲಿ.
ಹಾ ಹಾ
ಹ್ಞೂ, ಇವೆಲ್ಲ ಬೇಡ, ಇವೆಲ್ಲ ಬೇಕಾ ನಿಂಗೆ?
ಆಯ್ತು ಹರೀಶ್ ಅವರೇ, ನಿಮಿಷ ಸರ್ ಬಿಡಿ, ನಾಳೆ ಮಾತಾಡ್ತೀನಿ ಬಿಡಿ.
ಹಾಂ, ಇವೆಲ್ಲ ಬೇಕಾ ಮಗ ನಿನಗೆ? ಹಾಂ ಸರ್, ಇವೆಲ್ಲ ಬೇಕಾ ಇವನಿಗೆ?
ಸರಿ ಸರ್, ಆಯ್ತು.
ಒಳ್ಳೇದಾ ಇದು?
ಹಾಂ ಸರಿ, ಆಯ್ತು ಬಿಡಿ, ಸುಮ್ಮನೆ ಆಯ್ತು, ಹೇಳ್ತಿದೀವಲ್ಲ.
ಇದೆಲ್ಲ ಒಳ್ಳೇದಾ ಇವನಿಗೆ? ಹಾಂ, ಇದೆಲ್ಲ ಒಳ್ಳೇದಾ ಇವನಿಗೆ?
ಹಾಂ.
ಆಯ್ತಪ್ಪ, ತಪ್ಪಾಯ್ತು ನಂದೇ, ಸರಿ ಆಯ್ತು.
ಹಾಂ.
ಫೈನಾನ್ಸ್ ಇದೆ.
ಮಗ, ನಿನ್ನ ಮೇಲೆ ನಾನು ಇಷ್ಟು ಇಟ್ಟಿದ್ದ ಗೌರವ ಇದೆಯಲ್ಲ, ಪೂರ್ತಿ ಕಳ್ಕೊಬಿಟ್ಟೆ ನೀನು. ಅದು ಬೇರೆ ಪ್ರಶ್ನೆ.
ಆಯ್ತು, ಕಂತ್ ಕಟ್ಟಿಯಪ್ಪ.
ನನಗೆ ತೆಗೆದು ನಿನ್ ಗನ್ ತೆಗೆದಿಟ್ಟಲ್ಲ ಎದೆ ಮೇಲೆ, ನಿನ್ಗೆ ಹೆಂಗ್ ಮನ್ಸು ಬಂತು? ನಾನು ಅದೇ ಕೇಳ್ತಾ ಇರೋದು.
ಗನ್ ಇಟ್ಟನಾ?
ಏನ್ ಸರ್ ಹಿಂಗೆ ಮಾಡಿದ್ದು ಸರಿನಾ? ನಾನು ASI phone ಮಾಡಿಸ್ತೀನಿ, ಸುಮ್ಮನೆ ಇರೋದಿಲ್ಲ ಹೇಳ್ತಿದ್ದೀನಿ. ರಾಜರತ್ನಂ ಸರ್ ಕಾಲ್ ಮಾಡ್ತೀನಿ.
ಗಂಟೆ ಬರಬಾರ್ದಾಗಿತ್ತು.
ಶಿವು ಸರ್ ಕಾಲ್ ಮಾಡ್ತೀನಿ.
ಇದು
ಸರಿನಾ? ರೈತ ಸಂಘದ ಅಧ್ಯಕ್ಷರನ್ನ ಕರೆಸ್ತೀನಿ.
ಯಾರು?
ಎಲ್ಲರನ್ನೂ ಕರ್ಸ್ಬಿಡ್ತೀನಿ. ತಲೆ ಕೆಡಿಸ್ಕೊಂಡ್ರೆ ನಾನು ನಿನ್ ಗೊತ್ತಿಲ್ಲ ನನ್ನ ಬಗ್ಗೆ, ನೀನು ಗೊತ್ತಿಲ್ಲ. ನೀನು ಇದು ಸರಿಯಲ್ಲ, ಇದು ಸರಿಯಲ್ಲ.